ಕಾಂಗ್ರೆಸ್ ಮುಖಂಡರಾದ ಸೋಮಶೇಖರ್ ಲಾವಿಗರವರು ನಿಮ್ಮ ಬಗ್ಗೆ ಗಂಭೀರವಾದ ಒಂದು ಹೊನಗೋಡು ರತ್ನಾಕರ್ ಅವರು ಸಗಣಿ ತಿಂದಿದ್ದಾರೆ ಅಂತ ಒಂದು ಗಂಭೀರ ಆರೋಪ ಮಾಡಿದ್ದಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ
ನೋಡಿ, ಅವರು ಅವರ ಭ್ರಷ್ಟಾಚಾರಗಳ ಒಂದು ಯಾರು ಏನು ಮೊನ್ನೆ ಹುದ್ದೆ ಬೆಂಬಲಿಗ ಏನಿದ್ದಾರೆ ಅವನು ಅವ್ರ ವಿಚಾರ ಮತ್ತೆ ಅವರ ಶಾಸಕರು ಈ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ರೀತಿ ವರ್ಗಾವಣೆಯಲ್ಲಿ ಗುತ್ತಿಗೆದಾರರ ಹತ್ರ ಯಾವ ರೀತಿಯ ಸಗಣಿ ತಿಂತ ಇದೆ ಅಂತ ಹೇಳಿ ನಾವು ಮೊನ್ನೆ ಹೇಳಿರೋದು. ಅದು ಯಾಕಾಗಿ ಹೇಳಿದ್ವು ಅಂದರೆ, ಅದ್ರ ಹಿಂದಿನ ದಿವಸ ಈ ಕಲ್ಕೊರೆಯನ್ನೆಲ್ಲ ನಿಲ್ಲಿಸಿದ್ರು ಕಲ್ಕೊರೆಯನ್ನೆಲ್ಲ ನಿಲ್ಲಿಸಿದ್ರು ಕಲ್ಕೊರೆಯನ್ನ ನಿಲ್ಲಿಸಿದಾಗ ಇವರೇ ಕುತಂತ್ರ, ಯಾರೋ ಈ ಈ ಏನು ಹುದ್ದೆ ಬೆಂಬಲಿಗ ಇದ್ದಾನೆ, ಏನು ಅವ್ರು ಲಾವಗಿರಲ್ಲಿ ಕೊರೆ ಮಾಡ್ತಾ ಇದ್ರು, ಅವ್ರ ಕೋರೆ ಕಲ್ಲು ಸೇಲ್ ಆಗಲಿ ಅಂತ ಹೇಳಿ ಸುಳ್ಳೆ ಸೇಲ್ ಆಗಲಿ ಅಂತೇಳಿ ಇರ ಬೇರೆ ಕೋರೆನೆಲ್ಲ ಕುತಂತ್ರ ಮಾಡಿ ನಿಲ್ಲಿಸಿದ್ರು ಪೊಲೀಸ್ ಇಲಾಖೆ ಮುಖಾಂತರ ಪೊಲೀಸ್ ಇಲಾಖೆ ಮುಖಾಂತರ.
ಹೆಸರು ಹೆಸರು ಹೇಳ್ಬೋದು.
ಆದರೆ ನಾವು ಹೋಗಿ ಹೇಳಿರೋದು ಅದ್ರ ಹಿಂದಿನ ಸರಿ ನಾವು ಹಾಲಪ್ಪನವರು ಅಲ್ಲಿ ಎಸ್ ಪಿ ಅವರಿಗೆ ಕೆಲವರು ಬಲಾಢ್ಯರು ಕ್ವಾರೆ ನಡೀತಾ ಇದ್ದಾರೆ, ಆದರೆ ಪಾಪ ಅಮಾಯಕರು ಸಣ್ಣ ಪುಟ್ಟ ಮಾಡ್ಕೊಂಡಂಥವ್ರಿಗೆ ಮರಳು ಹೊಡೆಯೋದಾಗಲಿ ಅಥವಾ ಕ್ವಾರೆ ಮಾಡೋರಿಗಾಗಲಿ ಅವ್ರಿಗೆ ತೊಂದರೆ ಆಗ್ಬಾರ್ದು, ಸ್ವಲ್ಪ ನೀವು ಸಹಾಯ ಮಾಡ್ರಿ ಅಂತ. ನಾವು ಮತ್ತೆ ಹೆಂಗೆ ಅಂತ ಬೇರೆ ಕ್ವಾರೆಗಳನ್ನೆಲ್ಲ ನಿಲ್ಲಿಸ್ಬೇಕು, ಅಮ್ಮ ಸಣ್ಣ ಪುಟ್ಟರು ಬಿಡ್ಬೇಕು ಅಂತಲೂ ಹೇಳಿಲ್ಲ. ಎಲ್ಲರೂ ಪಾಪ ನಡೀಲಿ, ಜೀವನ ನಡೀಲಿ, ಅವರು ಅದನ್ನೇ ನಂಬಿಕೆ ಬದುಕ್ತಾ ಇದ್ದಾರೆ, ಅವರಿಗೂ ಸಹ ಸಹಾಯ ಮಾಡ್ರಿ. ರಾಜಕೀಯ ಎಷ್ಟೇ ಒತ್ತಡ ಇರ್ಬೋದು, ಈಗ ಹಾಲಿ ಅಧಿಕಾರದಲ್ಲಿದ್ದಂತ ನಿಮ್ಗೆ ಒತ್ತಡ ಹಾಕ್ಬೋದು, ಬೇರೆ ಪಕ್ಷ ಅಂತ ಹಾಕ್ಬೋದು, ಅಥವಾ ಆ ಪಕ್ಷದೊಳಗೆ ಕೆಲವು ತಿಕ್ಕಾಟಗಳಿದ್ದು ಅವ್ರಿಗೆ ತೊಂದರೆ ಕೊಡೋ ಅಂತ ಕೆಲಸ ಆಗ್ಬೋದು. ಅದು ಯಾವುದೇ ರೀತಿಯಲ್ಲಿ ಅದ್ರಲ್ಲಿ ಪಾರ್ಟಿ ಪಕ್ಷ ಬೇಡ, ಒಂದ್ ಕಡೆ ಎಲ್ಲರಿಗೂ ಸಹಾಯ ಆಗಲಿ ಅಂತೇಳಿ. ನಮ್ದು ಏನಂದ್ರೆ ಮುಂಚಿಂದನೂ ನಮ್ಮಲ್ಲಿ ನಾವು ಯಾರು ಶ್ರಮ ಹಾಕಿ ಪಾಪ ಕಷ್ಟಪಟ್ಟು ದುಡಿತಾರೆ ಅಂಥವ್ರ ಪರವಾಗೇ ಇರೋದು. ನಾವು ಈ ಮಳಲು ಲಾರಿ ಇರ್ಬೋದು, ಜಂಬಿಡಿಕೆ ಕ್ವಾರೆ ಇರ್ಬೋದು, ಲಾರಿ ಇರ್ಬೋದು, ಅವ್ರ ಪರವಾಗಿ ಇರೋದು. ನಾವು ಅವತ್ತು ಇರೋದು ಅವ್ರ ಪರವಾಗಿ, ಇನ್ನು ಮುಂದಿರೋದು ಅವ್ರ ಪರವಾಗಿ, ಈಗಿದ್ದದ್ದು ಅವ್ರ ಪರವಾಗಿ.
ಸರ್? ಈಗ ಹೊನಗೋಡು ರತ್ನಾಕರ್ ಅವರು ಅಲ್ಲ, ಹೊನಗೋಡು ರತ್ನಾಕರ್ ಅವರು ಅಧಿಕಾರ ಇಲ್ಲ ಈಗ, ಆದರೆ ಬಟ್ ಮಧ್ಯ ಮಧ್ಯೆ ಒಂದು ಪ್ರೆಸ್ ಮೀಟ್ ಮಾಡಿ ತಾನು ಇದ್ದೀನಿ ಅಂತ ತೋರ್ಸ್ಕೊಂತ ಇರ್ಬಿಟ್ಟು ಮತ್ತೆ ನೆಪ ಮಾತ್ರ ಕಷ್ಟ ಅಂತ ಹೇಳಿದರು.
ಆದರೆ ಈಗ ನಾನು ಇದೀನಿ ಅಂತ ತೋರ್ಸೋಳಕ್ಕಾಗಿ ನಾ ಮಾಡೋ ಅವಶ್ಯಕತೆ ಇಲ್ಲ. ನನ್ನ ಜನ ಈಗ ಇಪ್ಪತ್ತು ವರ್ಷದ ಹಿಂದೆ ಲೀಡ್ರು ಅಂತ ಒಪ್ಕಿಂದ ಐತಿ, ನಂತರ ಅನೇಕ ಬಾರಿ ನಾನು ಲೀಡ್ರು ಅಂತ ಜನ ನನ್ನ ಒಪ್ಕಿಂದಾರೆ, ನಾನು ಹೇಳೋದಂತ ಜನ ನನ್ನನ್ನು ಒಪ್ಕಿದ್ದಾರೆ. ಹಾಗೆ ನಾನು ಇರ್ಬೇಕು ಅಂತ ತೋರ್ಸೋದಲ್ಲ, ಇವ್ರು ಮಾಡ್ತಾ ಇರೋ ಭ್ರಷ್ಟಾಚಾರ, ಇವ್ರು ಮಾಡ್ತಾ ಇರೋ ಅಮಾಯಕರ ಮೇಲೆ ದೌರ್ಜನ್ಯ, ಅಧಿಕಾರದ ದಬ್ಬಾಳಿಕೆ, ಅಧಿಕಾರದ ದಬ್ಬಾಳಿಕೆಗಳು, ಅದ್ರ ವಿರುದ್ಧ ನಾವು ಧ್ವನಿ ಎತ್ತೋದು. ನಾನು ಇದೀನಿ ಅಂತ ತೋರ್ಸಿನಕಲ್ಲ. ಇವರು ಇವ್ರಿಗೆ ಏನಾಗಿದೆ ಅಂದ್ರೆ, ಇವ್ರು ಯಾರು ಇವರು ಭ್ರಷ್ಟಾಚಾರ ಮತ್ತೆ ಅಧಿಕಾರ ದಬ್ಬಾಳಿಕೆಯನ್ನು ಯಾರು ಪ್ರಶ್ನೆ ಮಾಡಬಾರ್ದು. ಪ್ರಶ್ನೆ ಮಾಡೋ ಕೂಡಲೇ ಬೇರೆ ಮೇಲೆ ಆರೋಪ ಮಾಡ್ತಾರೆ. ಈಗ ಅದಕ್ಕೆ ನಾನು ಮೊನ್ನೆ ನಿನ್ನೆ ಒಂದು ಪ್ರೆಸ್ ಮೀಟ್ ಮಾಡಿದಾಗ ಹೇಳಿದ್ದೀನಿ. ಈಗ ಮೊನ್ನೆ ಪಾಪ ಕಾಂಗ್ರೆಸ್ನ ಅದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಅವರೆಲ್ಲ ಕೆಲವೊಂದಿಷ್ಟು ಜನ ಮುಖಂಡರುಗಳು ಕೂತು ಮಾಡಿದ್ದಾರೆ. ಅವ್ರದೇ ಅಂತ ಸ್ಥಳೀಯವಾದಂಥ ಲೀಡರ್ಗಳು ಅವರಿಗೆ ಒಂದು ಲೀಡರ್ ಲೀಡರ್ಶಿಪ್ ಬೆಳೆಸಿದ್ದಾರೆ ಕಾಂಗ್ರೆಸ್ನ. ಆದರೆ ಈ ಏನು ಹುದ್ದೆ ಬೆಂಬಲಿಗೆ ಏನು ಇದನ್ನು ಕೂರಿಸಿದ್ದು ಪ್ರೆಸ್ ಮೀಟ್ ಮಾಡೋ ಅಂಥ ಪರಿಸ್ಥಿತಿ ಕಾಂಗ್ರೆಸ್ಸಿಗೆ ಬಂತ ಅಂತ ಕಾಗೋಡು ತಿಮ್ಮಪ್ಪನವ್ರು ಕಟ್ಟಿ ಬೆಳೆಸಿದಂಥ ಪಕ್ಷ ಈಗ ಆ ಸ್ಥಿತಿಗೆ ಬಂದಿದೆಯಾ ಅಂತ. ಯಾಕಂದ್ರೆ ಅವ್ರ ಹತ್ರ ಪ್ರೆಸ್ ಮೀಟ್ ಮಾಡ್ತಾರೆ. ಅವನು ಯಾರು? ಒಂದು ಮರಳು ಸಾವಿರಾರು ರೋಡು ರಾತ್ರಿ ರಾತ್ರಿ ಎತ್ತಿ ಹೊಸನಗರದಲ್ಲಿ ಕ್ವಾಲಿಟಿ ಮರಳನ್ನ ಅದು ಯೋಗ್ಯವಾಗಿ ಅಲ್ಲ ಅಂತೇಳಿ ಕಟ್ಟಡಕ್ಕೆ ಆದಮೇಲೆ ಅಲ್ಲಿಂದ ಓಡಿಸಿದ್ರು. ಯಾಕಂದ್ರೆ ಯಾಕೆ ಓಡಿಸಿದ್ರು ಮರಳು ಲಾರಿಯರು ಕ್ವಾರಿಯರಲ್ಲ ಅಂದರೆ, ಆ ಇಡೀ ಈ ಏನು ಇಲ್ಲಿ ಕಲ್ಕೊರೆ ಮಾಡ್ದೆ ಅದೇ ರೀತಿ ಅಲ್ಲಿ ಮರಳು ಲಾರಿಯರಿಗೆ ಕ್ವಾರಿಯರಿಗೆ ಮಾಡಿದ್ರು. ಈ ಅಲ್ಲಿ ಒಂದು ತಿಂಗಳು ಎಲ್ಲ ಕ್ವಾರಿನೂ ಬಂದ್ ಮಾಡ್ಬೇಕು ಅಂತ. ಯಾಕಂದ್ರೆ ಇವರ ಮರಳು ಹೋಗ್ಬೇಕು, ಯಾಕಂದ್ರೆ ಮಣ್ಣು ಮಿಶ್ರಿತ ಮರಳು ಇದು. ಅದಕ್ಕೇನಾಯ್ತು, ಅದನ್ನು ಹೊಡೆದು ಹಾಕಕ್ಕೆ ಹೋದ್ರೆ ಯಾರು ಕಾಂಟ್ರಾಕ್ಟ್ಗಳು ಒಪ್ಪಿಲ್ಲ, ಇಂಜಿನಿಯರ್ಗಳು ಒಪ್ಪಿಲ್ಲ, ಇದು ಯೋಗ್ಯವಾಗಿ ಅಲ್ಲ, ಇದು ಬರಲ್ಲ ಅಂತ ಅಲ್ಲಿಂದ ಹೋಗಿ ಓಡಿಸಿದ್ರು. ಇನ್ನೊಂದು ಕಡೆ ಅಲ್ಲಿಂದ ಬಂದ ಕೂಡಲೇ ಇಲ್ಲಿ ಕಲ್ಕೊರೆ ಸ್ಟಾರ್ಟ್ ಮಾಡಿದ್ರು. ಕಲ್ಕೊರೆ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿ ಸ್ಟಾರ್ಟ್ ಮಾಡಿದ ಕೂಡಲೇ ಇಲ್ಲಿ ಕಲ್ಕೊರೆಗೆಲ್ಲ ಕುತಂತ್ರ ಪೊಲೀಸ್ ಇಲಾಖೆ ಹೇಳೋದು. ಯಾಕಂದ್ರೆ ಅವರೇ ವರ್ಗಾವಣೆ ಮಾಡ್ಕೊಂಡ್ ಬರೋದು ಶಾಸಕರು ಮತ್ತೆ ಅವರು. ಅವರು ಪೊಲೀಸ್ ಇಲಾಖೆ ಮುಖಾಂತರ ನೀನು ಕ್ವಾರೆ ಇಷ್ಟು ದಿವಸ ಮಾಡಬೇಡ, ನೀ ಇಷ್ಟು ಮಾಡಬೇಡ, ಇಷ್ಟು ದಿವಸ ಮಾಡಬೇಡ ಅಂತೇಳಿ ಮಾಡಿ ನಿಲ್ಲಿಸಿದ್ರು ಕೆಲವೊಂದಿಷ್ಟು ಜನರು ಕ್ವಾರೆ. ಆ ಕಾರಣಕ್ಕೋಸ್ಕರ ನಾವು ಅವರಿಗೆ ನ್ಯಾಯ ಕೊಡಿಸೋಂಥ ಕೆಲಸ ಮಾಡಿದ್ವಿ. ಅದು ಎಲ್ಲೋ ಒಂದು ಕಡೆ ಆಗ್ಬಿಡ್ತು, ಕ್ವಾರೆಗೆಲ್ಲ ಗೊತ್ತಾಗ್ಬಿಡ್ತು ಅಂತ ಹೇಳಿ ಇವರಿಗೆ ಈ ರೀತಿ ನಮ್ಮ ಮೇಲೆ ಆರೋಪ ಮಾಡಿದ್ದಾರೆ. ಅವ್ರು ಎಷ್ಟಾರು ಆರೋಪ ಮಾಡಲಿ, ನಾವು ನೋಡ್ರಿ ಬಡವ್ರ ಪರವಾಗಿರೋಂಥವ್ರು, ಕೂಲಿ ಕಾರ್ಮಿಕರ ಪರವಾಗಿರೋದು. ಅವ್ರ ಆರೋಪಗಳನ್ನೆಲ್ಲ ಅಂತ ಅಂತ ಭ್ರಷ್ಟರು ಅಂತ ಫ್ರಾಡ್ಗಳು ಹೇಳಿದ್ಕೆಲ್ಲ ನಾವು ಯಾವತ್ತೂ ತಲೆ ಕೆಡಿಸಿಲ್ಲ. ಇಂಥವ್ರು ಭಾಳ ಜನ ಬಂದು ನಮ್ಮ ಇಂಥವ್ರನ್ನ ಸೃಷ್ಟಿ ಮಾಡೋ ಅಂತ ನಾನು ಈ ಹುದ್ದೆ ಬೆಂಬಲ ಅಂತ ವರ್ಷಕ್ಕೆ ನಾಲ್ಕು ಜನ ಸೃಷ್ಟಿ ಮಾಡೋ ಅಂತ ನಾನು ನಾನು ನನ್ನಂಥವ್ರನ್ನ ಸೃಷ್ಟಿ ಮಾಡೋಕೆ ಯಾರಿಗೂ ಹೋಗಲ್ಲ, ನಾನು ಅಂಥವ್ರನ್ನ ಸೃಷ್ಟಿ ಮಾಡೋ ಅಂತವನು.
ಸರ್.
ಹಾಗಾಗಿ ಇಂಥವರಿಗೆಲ್ಲ ನಾನು ಕೌಂಟ್ರ್ ಕೂಡ ಅವಶ್ಯಕತೆ ಇಲ್ಲ, ಹೆಸರು ಹೇಳೋ ಅವಶ್ಯಕತೆ ಇಲ್ಲ. ನಾನು ಹೇಳೋದು ಶಾಸಕರಿಗೆ. ಆದರೆ ಶಾಸಕರು ಪಾಲ್ದಾರ ಇದಕ್ಕೆ ಎಷ್ಟು ಅಂತ. ಯಾಕಂದ್ರೆ ಎಷ್ಟು ಯಾವಾಗ ನೋಡು ಅವ್ರ ಪರ ಇವರು, ಇವ್ರ ಪರ ಅವರು. ಆದರೆ ಈ ರೀತಿಯ ಇಷ್ಟೆಲ್ಲ ಆಗ್ತಾ ಇದ್ದು ಜನರಿಗೆ ತೊಂದರೆ ಆದರೂ ಮತ್ತು ಅವ್ರ ಪರನೇ ಅವ್ರು ಹೇಳಿದ್ದೇ ಕೇಳ್ತಾರೆ. ಇವತ್ತು ಮೊನ್ನೆ ನೋಡ್ರಿ, ಎಲ್ಲ ಒಂದ್ ಕಡೆ ಇಂಡೈರೆಕ್ಟ್ ಆಗಿ ಅವ್ರ ಮುಖಾಂತರನೇ ಆದಂಗೆ ಆಗ್ಬೇಕು ಅಂತ ಶಾಸಕರು ಮನೆಗಳ ಹತ್ರ ಕರ್ಸಿದ್ದು ಪಾಪ ಬಹಳ ಜನರನ್ನ ಅವ್ರನ್ನೇನು ಒಳ್ಳೆ ಅಮಾಯಕರನ್ನ ನೋಡ್ದಂಗೆ ನೋಡಿ ಅವರಿಗೆ ಬೈದು ಶಾಸಕರು ಏ ರತ್ನಾಕರ್ ಅವರಿಗೆ ಹಾಲಪ್ಪನವರಿಗೆ ನಾವು ಸಗಣಿ ಬೇಕೇನೋ ಕೊಡ್ರೆ ಹೋಗಿ ಅದಕ್ಕೆ ಹೆಂಗೆ ಮಾಡ್ತಾರೆ ಅಂತ ಸಗಣಿ ತಿಂದರೆ ಇವರು, ತಿಂತ ಇರೋರು ಇವರು, ಇನ್ನು ಮುಂದೆ ತಿನ್ನೋರು ಇವರೇ, ಹಿಂದೂ ತಿಂತಾರೆ. ನಮಗೆ ಅಂತ ಅವಶ್ಯಕತೆ ಇಲ್ಲ. ನಾವು ದುಡಿಮೆ ಮಾಡ್ತು ನಮ್ಮ ಪಾಡಿ ನಾವು ಅಂತ.
ಇರುವಕ್ಕಿ ಇರುವಕ್ಕಿ ಕಾಲೇಜಿಗೆ ನೂರು ಲೋಡ್ ನೀವು ಮರಳು ಅಕ್ರಮ ಹೊಡೆದಿರಂತ ಒಂದು ಮಾಹಿತಿ ಇದೆ.
ನನಗೆ ನಾನು ಈಗಲೂ ಹೇಳಿದಲ್ಲ, ಹಿಂದೂ ಹೇಳಿದ್ದೀನಿ, ಅಕ್ರಮ ಸಂಪಾದನೆ ಪ್ರಶ್ನೆನೇ ಇಲ್ಲ. ಮರಳು ಒಂದೇ ಅಂತಲ್ಲ, ಯಾವುದೇ ಆದರೂ. ಮತ್ತೆ ನನಗೆ ಬ್ಲಾಕ್ ದಂಧೆ ನನಗೆ ಅವಶ್ಯಕತೆ ಇಲ್ಲ. ನಾನು ಕೃಷಿ ಮಾಡ್ತೀನಿ, ಕೃಷಿ ಕುಟುಂಬದಲ್ಲಿ ಕೃಷಿಯಿಂದ ಬರೋಂಥ ಆದಾಯದಲ್ಲಿ ನಾನು ಸಂಪಾದನೆ ಮಾಡಿ ನಾನು ಜನರಿಗೆ ಸಹಾಯ ಮಾಡ್ತೀನಿ. ಸಹಾಯ ಮಾಡೋದ್ರ ಜೊತೆಗೆ, ಆರ್ಥಿಕ ಸಹಾಯ ಮಾಡೋದ್ರ ಜೊತೆಗೆ ಅವ್ರ ಜೊತೆಗೆ ಇರ್ತೀನಿ ನಾನು. ಇಂಥ ಇಂಥ ಈ ಈ ಫ್ರಾಡ್ಗಳೆಲ್ಲಾರು ಒಂದು ಒಳ್ಳೆ ತೊಂದರೆ ಕೊಟ್ಟರೆ, ಬ್ಲಾಕ್ ಮೇಲ್ನವ್ರು ತೊಂದರೆ ಕೊಟ್ಟರೆ ನಾನು ಅವ್ರ ಪರವಾಗಿ ನಿಲ್ತೀನಿ ಹೋರಾಟಕ್ಕೆ, ಆಯ್ತಾ? ಇವ್ ಇವರು ಹೇಳ್ಕೂಡ್ಲೇನೆ ಅಲ್ಲ, ನನಗೆ ಇಡೀ ತಾಲೂಕಿನ ಜನರಿಗೆ ಗೊತ್ತಿದೆ, ಇವ್ರ ಹತ್ರನೇ ಅಧಿಕಾರ ಇದೆಯಲ್ಲ. ನಾವೇನಾದ್ರು ತಪ್ಪು ಮಾಡಿದ್ರೆ ಅಥವಾ ಏನಾದ್ರು ಬೇರೆ ಥರ ಅಕ್ರಮ ಮಾಡಿದ್ರೆ ತನಿಖೆ ಮಾಡಿಸ್ತೀವಿ. ಮಾಡಿ ಯೂನಿವರ್ಸಿಟಿಯಲ್ಲಿ ಈಗಲೂ ಹೇಳ್ತೀನಿ, ಕೆಲವರೆಲ್ಲ ನೀವು ಯೂನಿವರ್ಸಿಟಿ ಸುದ್ದಿ ಹೇಳಿಕ್ಕೆ ಹೇಳ್ತೀನಿ, ಈಗಲೂ ಕೆಲವೊಂದಿಷ್ಟು ಜನರಿಗೆ ಅಯ್ಯೋ ರತ್ನಾಕರ್ ಅವ್ರಿಗೆ ಯೂನಿವರ್ಸಿಟಿ ಇಂದ ಬಹಳ ಇನ್ಕಮ್ ಆತಂತ. ಈಗ ಈ ಕ್ಷಣದಾಗ ಹೇಳ್ತೀನಿ, ನಾನು ಯಾವ ದೇವಸ್ಥಾನದಲ್ಲಿ ನಿಂತ ಹೇಳ್ತೀನಿ, ನಂದೇ ಒಂದು ನಾಲ್ಕೈದು ಲಕ್ಷ ರೂಪಾಯಿ ಅವಾಗ ಸ್ಟಾ ಪ್ರಾರಂಭದಲ್ಲಿ ಅದನ್ನೆಲ್ಲ ಸರಿ ಮಾಡೋಕ್ಕೆ ನನ್ನ ಕೈಯಿಂದ ಖರ್ಚಾಗಿದೆ, ಕಾರ್ಯಕ್ರಮ ಅದು ಇದು ಅಂತೇಳಿ ಅದು ಸರ್ವೇರ್ನೆಲ್ಲ ಕರ್ಕೊಂಡು. ಯಾಕಂದ್ರೆ ಒಂದು ಆನಂದಪುರಕ್ಕೆ ಅದೊಂದು ಒಳ್ಳೆ ಅಸೆಟ್ ಅಂತ, ಅದೊಂದು ಅಸೆಟ್ ಬಂದ್ರೆ ಆನಂದಪುರ ಡೆವಲಪ್ಮೆಂಟ್ ಆಗುತ್ತೆ ಅಂತ ನಮಗೆ ಗೊತ್ತಿತ್ತು. ಇವ್ರಂಗೆ ಯಾವ್ದು ಮುಟ್ಟಿದ್ರು ಕಮಿಷನ್ ಅದ್ರ ಲಾಭ ಬರುತ್ತೆ ಅಂತ ನಾವು ನೋಡಲ್ಲ. ನಮ್ಮ ಆನಂದಪುರಕ್ಕೆ ಅದು ಬಂದ್ರೆ ನಾವು ಸಾಕಷ್ಟು ಡೆವಲಪ್ಮೆಂಟ್ ಆಗುತ್ತೆ ಅಂತ ಅದು ಮಾಡಿದ್ರು. ಕಾಗೋಡು ತಿಮ್ಮಪ್ಪನವ್ರು ಸಹ ಹೇಳಿದ್ರು ಒಂದ್ಸರಿ, ಏ ಬೇಡ ಬಿಡು ಹುಡುಗ ಹೋಗ್ಲಿ ಅಂತ, ಐನೂರಾಗೆಲ್ಲ ಮಾಡ್ತಾರೆ ಅಂತ ಅಲ್ಲೇ ಮಾಡ್ಕೊಳ್ಳಿ ಅಂತ. ಬೇಡ ಸರ್, ನಂಗೆ ಹದಿನೈದು ದಿವಸ ಟೈಮ್ ಬೇಕು ಅಂತ. ಇದೇ ಲಿಂಗರಾಜ್ ಅವರು ಇದ್ದಾರೆ ಈಗ ಕಾಂಗ್ರೆಸ್ನಲ್ಲಿ, ಕೇಳಿ ಕೇಳಿ ನಾವು ಅವ್ರು ಒಂದ್ಸರಿ ಇದ್ದಾಗ ತಿಮ್ಮಪ್ಪನವ್ರೆ ಬೇಡ ಬಿಡು ಹೋಗ್ಲಿ, ಮತ್ತು ನಾನು ಯಾಕೆ ಲಾಸ್ಟ್ ಟೈಮಲ್ಲಿ ರೈತರು ವಿರೋಧ ಕಟ್ಕೋಬೇಕು ಅಂತ. ಆದರೂ ನಾನು ಇಲ್ಲ ಸರ್, ಇದು ಬೇಕಿದು ನಾವು ಸರಿ ಮಾಡಿಕೊಡ್ತೀವಿ ಅಂತ ಸರಿ ಮಾಡಿದ್ರು. ಆ ರೀತಿಯಲ್ಲಿ ಇದ್ದರು. ನಾನು ಈ ಶಾಸಕರಿಗೆ ನಾ ಒಂದು ಹೇಳ್ತೀನಿ, ಈಗಲೂ ಇದು ಯಾವ್ದು ಇವ್ರು ಹೇಳಿರಲ್ಲ, ಈಗ ಇವ್ ಇವ್ರೇನು ಈಗ ಹುದ್ದೆ ಬೆಂಬಲಿಗೆ ಹೇಳಿದಾರಲ್ಲ, ಇವ್ರು ಹೆಂಗೆ ಬೆಂಗಳೂರಲ್ಲಿ ಏನೇನು ದಂಧೆ ಮಾಡಿದೆ ಅಂತ ನಮಗೆಲ್ಲ ಗೊತ್ತಿದೆ. ಹಾಗೆ ಸಾಗರದಲ್ಲಿ ಒಂದು ಶ್ರೀಧರ ನಗರದಲ್ಲಿ ಹಾಗೆ ಮಾಡಿದ್ದಾರೆ, ಅದು ಮುಂದಿನ ದಾಖಲೆ ಸಮೇತ ನಿಮ್ಗೆ ಹೇಳ್ತೀನಿ. ಈಗ ಹೇಳಕ್ ಹೋದ್ರೆ ಭಾಳ ಅದಾವ. ನಾವು ನೋಡಿ ರಾಜಕಾರಣ ಮಾಡಲಿ, ನಾವು ಹೇಳ್ತಾ ಇರೋದೇನು ಅಂದ್ರೆ ಶಾಸಕರಿಗಾಗಲಿ ಅಥವಾ ಸ್ಥಳೀಯ ಲೀಡರ್ಗಾಗಲಿ ರಾಜಕಾರಣ ಮಾಡಿ ಅದು ಪಕ್ಷ ಭೇದ ಮಾಡಿ ಯಾರಿಗಾರು ಅಮಾಯಕರ ಮೇಲೆ ಹೊಟ್ಟೆ ಪಾಡಿ ಹೊಡಿಬಾರ್ದು ಅಂತ, ಹೊಟ್ಟೆ ಮೇಲೆ ಹೊಡಿಬಾರ್ದು ಅಂತ. ನೀವು ಬದುಕ್ರಿ, ಅವರು ಬದುಕ್ರಿ. ಈಗ ನಾನು ಶುಂಠಿ ಬೆಳಿತೀನಿ, ನಾನು ಒಬ್ಬನೇ ಶುಂಠಿ ಬೆಳೆಯಬೇಕು, ಬೇರೆ ಶುಂಠಿ ಬೆಳಿಬಾರ್ದು ಅಂದ್ರೆ ಎಷ್ಟು ಮಟ್ಟಿಗೆ ಸರಿ ಅದು? ನಾನು ಶುಂಠಿ ಒಣ ಶುಂಠಿ ಡ್ರೈ ಮಾಡ್ತೀನಿ, ಆದ್ರೆ ನಾನು ಒಬ್ಬನೇ ಒಣ ಶುಂಠಿ ಮಾಡಬೇಕು, ಬೇರೆ ಎಲ್ಲ ಒಣ ಶುಂಠಿ ಮಾಡ್ಬಾರ್ದು ಅಂದ್ರೆ ಎಷ್ಟು ಮಟ್ಟಿಗೆ ಸರಿ ಅದು? ಈ ಇದ್ರ ವಿರುದ್ಧ ನಾವು ಹೋರಾಟ ಮಾಡೋದ್ ಬಿಟ್ರೆ, ಹೇಳೋದ್ ಬಿಟ್ರೆ ಇವ್ರೇನಿಲ್ಲ. ನಾವು ಹೇಳ್ಕೂಡ್ಲೆ ರತ್ನಾಕರ್ ಅವ್ರು ಹೆಂಗ್ ಮಾಡಿದ್ರು ಅದೊಂದೇ ಕ್ಯಾಶ್ ಅಂಟು ನಾರ್ಗೋಡು ಇವ್ರಿಗೆ ಮಾನ ಮರ್ಯಾದಿದ್ಯಾ? ಅವತ್ತೇ ಹೇಳಿದ್ದೀನಿ, ಮಾ ನಿನ್ ಇನ್ನೊಂದ್ಸರಿ ಹೇಳಿದ್ರೆ ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕಿದೆ ಅಂತೇಳಿ. ಆದ್ರೆ ಯಾರ್ಯಾರಿಗೋ ಪ್ರಕರಣಗಳು ಇಡೀ ಹೋಬಳಿನೇ ನಮ್ಮ ದಾವಣಗೆರೆ ದಾವಣಗೆರೆ ಕಲ್ಕೊಯ್ತಾ ಇದ್ದಾನೆ, ಅದು ನಂದೇನಾ, ನಾಳೆ ಬೆಳಗ್ಗೆ ಅದು ನಮ್ದೇ ಅಂತ ಹೇಳ್ತಾರೆ ಯಾವುದೇ ಆದ್ರೂ ಸಮೇತ. ಹಾಗಾಗಿ ಇಂಥ ಬೂಟಾಟಿಕೆಗಳನ್ನೆಲ್ಲ ಬಿಟ್ಟು ಬೂಟಾಟಿಕೆ ಬಿಟ್ಟು ಪ್ರಾಮಾಣಿಕವಾಗಿ ಜನರ ಸೇವೆ ಮಾಡಿ, ಜನ ಸೇವೆ ಮಾಡಿ ನೀವು ಜನರು ಓಲೈಸ್ಕೊಂಡು. ಈ ದಬ್ಬಾಳಿಕೆಗಳು ನೋಡಿ ಯಾಕಪ್ಪ ಅಧಿಕಾರ ಕೊಟ್ಟು ನಾವು ಕಾಗೋಡು ತಿಮ್ಮಪ್ಪನವರಿಗೋಸ್ಕರ ನಾವು ಮಕ ನೋಡಿ ಇವತ್ತು ಕಾಂಗ್ರೆಸ್ ಪಕ್ಷ ಅಂತ ಅಧಿಕಾರ ಕೊಟ್ಟು ಇವತ್ತು ಈ ಸ್ಥಿತಿ ಬಂತಲ್ಲ ಅಂತ ಜನ ಯೋಚನೆ ಮಾಡುವಂಥ ಸ್ಥಿತಿ ಬಂದಿದೆ. ಅದಕ್ಕೆ ಎಲ್ಲೋ ಒಂದ್ ಕಡೆ ಜನ ಇವ್ರು ಹಿಂದೆ ಸರಿತಾ ಇರೋದ್ರಿಂದ ಈ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಚುನಾವಣೆ ಬಂತು. ಆಗ ಎಲ್ಲರೂ ಒಂದು ವೇಳೆ ಅದು ಅನುಕೂಲ ಆಗಲಿ, ಇವ್ರ ವಿರುದ್ಧ ಬಿಜೆಪಿ ವಿರುದ್ಧ ಎತ್ಕಟ್ಟಬೇಕು ಅಂತ ನೋಡ್ತಾರೆ. ಅದು ಯಾವ ಕಾರಣಕ್ಕೂ ಸಕ್ಸಸ್ ಆಗಲ್ಲ. ಮುಂದಿನ ದಿನಗಳಲ್ಲಿ ನಿಮಗೆ ಜನ ಪಾಠ ಕಲಿಸ್ತಾರೆ. ಯಾವುದೇ ಕಾರಣಕ್ಕೂ ನಿಮಗೆ ಈಗ ಅಧಿಕಾರ ಕೊಡ್ಬೇಕಾದ್ರೆ ಎಷ್ಟು ಹುಮ್ಮಸ್ಸ ಕೊಟ್ಟಿದ್ರು, ನಿಮಗೆ ತೆಗಿಬೇಕಾದ್ರೆ ತೆಗಿಬೇಕು ಅನ್ನೋದು ಅಷ್ಟೇ ಹುಮ್ಮಸ್ಸಲ್ಲಿ ಜನ ತಯಾರಿದ್ದಾರೆ ಈ ಮುಂದಿನ ದಿನಗಳಲ್ಲಿ. ಹಾಗಾಗಿ ನಿಮ್ಮ ಈ ದಬ್ಬಾಳಿಕೆಗಳು, ಈ ಹಣದ ಬಲ ಇವ್ಯಾವು ನಮ್ಮ ಹತ್ರ ನಡೆಯಲ್ಲ. ನಾನು ಆ ಹಿಂದೆ ಹೆದರಿಸಿ ಬಂದಿದ್ದೀನಿ. ಇದೇ ಶಾಸಕರು ಹಿಂದೆ ನನ್ನ ಹತ್ರ ಈಗಲೂ ಬೇಕಾದ್ರೆ ಇದಾವೆ. ವೈನ್ ಶಾಪ್ ತಗೊಂಡ್ರೆ ದಾಖಲೆ, ವೈನ್ ಶಾಪ್ ತಗೊಂಡ್ರೆ ವೈನ್ ಶಾಪಿಗೆ ನೂರೈವತ್ತು ಜನ ಕಳಿಸಿ ಬೀಗ ಹೊಡೆಸಿ ಅವ್ರ ಪರವಾಗಿ ನಿಂತಂಥ ಶಾಸಕ. ಅವತ್ತೇ ನಾನು ಹೆದರಲಿಲ್ಲ. ಅವತ್ತೇ ಅಯ್ಯೋ ನನ್ನ ನನಗೆ ಒಂದು ಕೋಟಿ ರೂಪಾಯಿ ನಷ್ಟ ಮಾಡಿದ್ರು ಇದೇ ಶಾಸಕ ಗೋಪಾಲಕೃಷ್ಣ. ನಾನು ಆ ದೇವಸ್ಥಾನಕ್ಕೆಲ್ಲ ಕೇರಳಕ್ಕೆ ಹೋಗಿ ಹಾಕಿದ್ದೆ, ತಮಗೆಲ್ಲ ಗೊತ್ತಿರ್ಬೋದು. ಅದು ನಾನು ಇವತ್ತಿಗೂ ಅದ್ರಲ್ಲಿ ಒಂದು ರೂಪಾಯಿ ಮುಟ್ಟಿಲ್ಲ. ಇವತ್ತು ನಂಗೆ ದೇವ್ರು ಚೆನ್ನಾಗಿಟ್ಟಾರೆ. ಯಾರ ಹತ್ರ ಕೈ ನಾನು ಚಾಚಬೇಕಾಗಿಲ್ಲ. ಮತ್ತೆ ನಾನು ಶ್ರಮ ಪಟ್ಟು ಪ್ರಾಮಾಣಿಕವಾಗಿ ದುಡಿಯೋದ್ರಿಂದ ನಂಗೆ ದೇವರು ಕೈ ಹಿಡಿದಾರೆ ಖುಷಿಯಲ್ಲಿ. ಈಗಲೂ ನಾನು ಹೇಳೋದು ನೋಡ್ರಿ, ಈಗಿನ ನಾನು ಶಾಸಕರಿಗೂ ಹೇಳೋದಷ್ಟೇ, ಯಾರಿಗೂ ನಾನು ವೈಯಕ್ತಿಕ ಯಾರಿಗೂ ಹೇಳೋದು, ನಾನು ರಾಜಕೀಯವಾಗೇ ಮಾಡೋದು. ಆದರೆ ಅವರು ರಾಜಕೀಯ ಹೊರತುಪಡಿಸಿ ಅವ್ರು ಹೇಳ್ಕೂಡ್ಲೇನೆ ಬೇರೆ ಬೇರೆ ಹೇಳಕ್ ಬಂದ್ರೆ ನಾನು ಅವ್ರನ್ನ ಹೇಳ್ಬೇಕಾಗ್ತದೆ, ನಂದು ಏನೂ ಇಲ್ಲ. ಅವರು ನನ್ನ ಮೇಲೆ ಸುಮ್ಮನೆ ಆರೋಪ ಮಾಡಬೇಕು. ಆದ್ರೆ ನಾನು ಮಾಡೋದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಸತ್ಯ ಹೇಳ್ತೀನಿ. ಅದು ಸತ್ಯ ಇಲ್ಲ ಅಂತ ಹೇಳಿದ್ರೆ ಈಗಲೂ ಯಾವ್ದಾರು ಒಂದು ಅವ್ರು ಫಿಕ್ಸ್ ಮಾಡಿದ ದೇವಸ್ಥಾನ, ಇಡೀ ಕರ್ನಾಟಕದಲ್ಲಿ ಯಾವ ದೇವಸ್ಥಾನ ನಂಬಿಕೆ ಇದೆ ಆ ದೇವಸ್ಥಾನ ಫಿಕ್ಸ್ ಮಾಡಲಿ. ನಾನು ಹೇಳ್ತೀನಿ, ನಾನು ಇಪ್ಪತ್ತು ವರ್ಷದಿಂದ ಕೃಷಿಯಲ್ಲಿ ಆದಾಯದಲ್ಲಿ ನಾನು ಜನರಿಗೆ ಸಹಾಯ ಮಾಡ್ತಾ ಬಂದೀನಿ ಈಗಲೂ ಇಲ್ಲಿವರೆಗೂ. ಇನ್ನು ಮುಂದೂ ಸಹ ನಾನು ಅದನ್ನೇ ಮಾಡ್ತೀನಿ. ನನಗೆ ಅಕ್ರಮ ಹಣ, ಭ್ರಷ್ಟಾಚಾರದ್ದು ಕಮಿಷನ್ನು ಇದು ಯಾವುದು ಬೇಡ ಅಂತ. ಹಾಗೆ ಇವ್ರು ಬಂದ್ ಮಾಡಲಿ. ನಾನು ಯಾವುದು ಭ್ರಷ್ಟಾಚಾರ ಮಾಡಿಲ್ಲ, ವರ್ಗಾವಣೆಯಲ್ಲಿ ದುಡ್ಡು ತಗೊಂಡಿಲ್ಲ, ಗುತ್ತಿಗೆದಾರರ ಹತ್ರ ಹಣ ತಗೊಂಡಿಲ್ಲ, ನಾನು ಅದೇ ರೀತಿ ಜನಸೇವೆ ಮಾಡ್ತಾ ಇದ್ದೀನಿ ಅಂತ ಹಂಗೆ ಮಾಡಲಿ, ಮುಂದೆ ಮಾಡ್ತೀನಿ ಅಂತ ಹೇಳಿ ನೋಡೋಣ. ಹಾಗಾಗಿ ಈಗ ಅವ್ರ ಕಡೆ ಹೇಳ್ತಾರೆ ಕೆಲವೊಂದಿಷ್ಟು ಜನ ದಾನ ಧರ್ಮ ಮಾಡ್ತಾರೆ ಅಂತ. ಜನರ ಹತ್ರ ವಸೂಲಿ ಮಾಡಿ ದಾನ ಧರ್ಮ ಮಾಡೋ ಅಂತ ಯಾವತ್ತೂ ಹೇಳಲ್ಲ. ತಾವು ದುಡ್ದಿರೋ ದುಡ್ಡಲ್ಲಿ ದಾನ ಧರ್ಮ ಮಾಡ್ರಿ, ಕೊಡ್ರಿ. ನೀವು ಭ್ರಷ್ಟ ವರ್ಗಾವಣೆಯಲ್ಲಿ ದುಡ್ಡು ತಗೊಂಡು ಗುತ್ತಿಗೆದಾರ ಹತ್ರ ತಗೊಂಡು ಅದು ಯಾರ ಮೇಲೆ ಹೊರೆ? ನೂರು ರೂಪಾಯಿ ತಗೊಂಡು ಹತ್ತು ರೂಪಾಯಿ ಕೊಟ್ಬಿಟ್ರೆ ಇನ್ನು ತೊಂಬತ್ತು ರೂಪಾಯಿ ಜನರ ಜೊತೆನೇ ದುಡ್ಡು. ವರ್ಗಾವಣೆಯಲ್ಲಿ ಅಧಿಕಾರಿಗಳಿಗೆ ನೀವು ದುಡ್ಡು ತಗೊಂಡ್ರೆ ಯಾರ ಮೇಲೆ ಹೊರೆ ಹಾಕ್ತಾರೆ ಅವ್ರ ಅಧಿಕಾರಿಗಳು? ಜನರ ಮೇಲೆ ತಾನೆ. ಅವರು ಅದನ್ನು ವಸೂಲಿ ಮಾಡ್ಲೇಬೇಕಲ್ಲ ಅನಿವಾರ್ಯ. ಪಾಪ ಅವ್ರು ಹೇಳಲ್ಲ, ಹೇಳಕ್ಕಾಗಲ್ಲ, ಅವ್ರ ಮೇಲೆ ನಾವು ದೂರಕ್ಕಾಗಲ್ಲ. ಅವರು ಒಳ್ಳೆಯವರೇ ಅಧಿಕಾರಿಗಳು, ಪಾಪ ಎಲ್ಲರೂ ಇದ್ದಾರೆ. ಹಿಂದೆಲ್ಲ ಇದ್ದಿರ್ಲಿ, ಕಾಗೋಡು ತಿಮ್ಮಪ್ಪನವ್ರ ಕಾಲದಲ್ಲಿ, ಹಾಲಪ್ಪನವ್ರ ಕಾಲದಲ್ಲೆಲ್ಲ ನಾವು ಜೆಡ್ ಪಿ ಮೆಂಬರ್ ಆದವು. ಹಾಗಾಗಿ ಯಾವ ಕಾರಣಕ್ಕೂ ಅಧಿಕಾರಿಗಳ ಹತ್ರ ವರ್ಗಾವಣೆಯಲ್ಲಿ ದುಡ್ಡು ತಗೊಳ್ಬಾರ್ದು. ಆ ಅಧಿಕಾರಿಗಳು ವರ್ಗಾವಣೆ ದುಡ್ಡು ತಗೊಂಡು ಅವ್ರು ಅನಿವಾರ್ಯ ಜನರ ಮೇಲೆ ಹಾಕಿ ಹಾಕ್ತಾರೆ. ಅವರು ಇಪ್ಪತ್ತು ಲಕ್ಷ ಕೊಟ್ಟು ಬಂದ್ರೆ ಅವ್ರು ಐವತ್ತು ಲಕ್ಷ ವಸೂಲಿ ಮಾಡ್ತಾರೆ. ಈಗ ಈಗ ಇವರು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಇಸ್ಕೊಂಡು ಒಂದ್ ಲಕ್ಷ ಜನರಿಗೆ ನಾನು ದಾನ ಕೊಟ್ಟೆ ಅಂತ ಹೇಳಿದ್ರೆ ಯಾರು ಹೇಳಿದ್ರು ನಿಮಗೆ ಕೊಟ್ರೆ ಕೊಟ್ರೆ ಅಂತ ಹೇಳಿ? ನೂರಾರು ಎಕರೆ ಅಡಿಕೆ ತೋಟ ಇದ್ದು ಮಾರಿ ಬಂದೇನಾದ್ರು ನೀವು ಚುನಾವಣೆ ಮಾಡಿದ್ರೆ ಇಲ್ಲ, ಜನ ಚಂದ ಹಾಕಿ ನಿಮಗೆ ಚುನಾವಣೆ ಮಾಡಿದ್ದಾರೆ. ನೀವು ಅದೇ ಅದೇ ನಿಟ್ಟಿನಲ್ಲಿ ಜನರ ಪರವಾಗಿರ್ಬೇಕಲ್ಲ, ಅಂತ ಅಧಿಕಾರಿಗಳು ತಂದು ಹಾಕ್ಬೇಕಲ್ಲ.
ಸರ್, ಈಗ ಅವ್ರು ಮಾಡಿದ
ಅದು ಬಿಟ್ಟು ಬೇರೆ ನೀವು ಯಾರು ಹೇಳಿಕೂಡ್ಲೆ ಸತ್ಯ ಹೇಳಿಕೂಡ್ಲೇನೆ ಅವ್ರ ಮೇಲೆ ಆರೋಪ ಮಾಡೋದು, ಅವ್ರು ಹೆಂಗೆ ಹೇಳ್ತಾರೆ ಹಿಂಗೆ ಹೇಳ್ತಾರೆ ಅಂದ್ರೆ, ಹಾಗಾಗಿ
ಈಗ ಅವ್ರ ಅವ್ರ ಆರೋಪಗಳು ಸುಳ್ಳು ಅಂತೀರಾ ಸರ್? ನೀವು ಆಣೆ ಪ್ರಮಾಣಕ್ಕೆ ಸಿದ್ಧರ ಇದ್ದೀರಾ?
ನೋಡಿ ಸರ್, ಎಷ್ಟೊತ್ತಿಗೂ ಶಾಸಕರು ನಾವು ಹೇಳಿದ್ದೆಲ್ಲ ಸತ್ಯ, ಅದು ಒಪ್ಪಲ್ಲ.
ಆಣೆ ಪ್ರಮಾಣಕ್ಕೆ ಯಾರು ಬರ್ಬೇಕು ಸರ್?
ಅದು ಅವ್ರ ಆತ್ಮಸಾಕ್ಷಿ ಪ್ರಶ್ನೆ ಮಾಡ್ಕೊಳ್ಳಿ ನಾನು ಹೇಳಿರೋದು ಅಂತ. ನನ್ ನನಗೇನಿಲ್ಲ, ನಾನು ಎಲ್ಲಿ ನಿಂತರು ಇದನ್ನೇ ಹೇಳೋದು. ಇವತ್ತು ನಿಮ್ಮ ಪ್ರಶ್ನೆ ಎದುರುಗಡೆ ಏನು ಹೇಳಿ, ಯಾವ ದೇವಸ್ಥಾನಕ್ಕೆ ಬಂದು ಹೇಳೋದು ಅದನ್ನೇ ಹೇಳೋದು. ಅವ್ರಿಗೆ ಆತ್ಮಸಾಕ್ಷಿ ಒಪ್ಪಕಲ್ಲ, ಹಾಗಾಗಿ ಅನಿವಾರ್ಯ ಜನರಿಗೆ ತಪ್ಪ ಅಭಿಪ್ರಾಯ ಆಗುತ್ತೆ ಅಂತ ಅವ್ರ ಮುಖಾಂತರ ಹೇಳಿಸ್ತಾರೆ. ಒಂದು ವೇಳೆ ಆ ಶಾಸಕರ ಜೊತೆಗೆ ಅವರು ಬರಲಿ, ಆಯ್ತಾ, ಅವರು ಬರಲಿ. ನಾನು ನಾವು ಹೇಳಕ್ಕೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲಿ ಹೋಗೋ ತಯಾರಿದ್ದೀನಿ. ನಮಗೆ ಯಾವ ಕಾರಣಕ್ಕೂ ನಮ್ದು ಆ ಕ್ರಮ ನಮ್ಮ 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 ಬಿಸ್ನೆಸ್ಸಲ್ಲಿ ನಾವು ದುಡಿಮೆ ಮಾಡ್ಬೋದು. ನಾನು ಹತ್ತು ಕೋಟಿ ದುಡಿಮೆ ಮಾಡ್ಬೋದು, ಅದು ಬೇರೆ. ನೀವು ಹಂಗೆ ಮಾಡಿರಿ. ನಾನು ಹೇಳೋದು, ನಾನು ಅವರಿಗೂ ಸಹ ದುಡಿಮೆ ಮಾಡೋಕ್ಕೆ ಬೇಡ ಅಂತ ಹೇಳಲ್ಲ. ಪ್ರಾಮಾಣಿಕ ದುಡಿಮೆ ಮಾಡ್ಕೊಂಡ್ರಿ, ಪ್ರಾಮಾಣಿಕ ಜನರ ಸೇವೆ ಮಾಡ್ರಿ. ಇದ್ರ ಅಕ್ರಮ ಹಿಡ್ಕೊಂಡು ಮತ್ತೆ ಸುಮ್ಮನೆ ಹೇಳಕ್ಕೆ ಹೋಗ್ಬಾರ್ದು. ನೋಡಿ, ನಾನು ಕೆಣಕಕ್ಕೆ ಬರಬಾರ್ದು. ನಾನು ಹಂಡ್ರೆಡ್ ಪರ್ಸೆಂಟ್ ಕೃಷಿ ಮಾಡಿ ನಂದು ಯಾವುದೇ ಮಾಡಿ ಬಂದಿರೋ ಆದಾಯದಲ್ಲಿ ಬದುಕೊಂಡು ನಾನು ಜನರಿಗೆ ಸಹಾಯ ಮಾಡೋದು. ನನ್ನ ಯಾವುದೇ ಅಕ್ರಮಗಳು ಒಂದು ಪರ್ಸೆಂಟು ಇಲ್ಲ, ನಂಗೆ ಅದು ಬ್ಯಾಡು ಬೇಡ, ಆಯ್ತಾ. ನಾನು ಆ ಆ ನಿಟ್ಟಿನಲ್ಲಿ ಇರೋ ನನ್ನ ಕೆಣಕಕ್ಕೆ ಬಂದರೆ ನಾನು ಎಲ್ಲದಕ್ಕೂ ತಯಾರಿರವ, ಪ್ರಮಾಣಕ್ಕೂ ತಯಾರಿರವ, ಸಾಬೀತುಪಡಿಸೋಕ್ಕೂ ತಯಾರಿದ್ದವ, ಎಲ್ಲದಕ್ಕೂ ತಯಾರಿದ್ದವ. ಮತ್ತು ನನಗೆ ಈ ಥರದ ಭ್ರಷ್ಟಾಚಾರ ಮಾಡಿ ಅಕ್ರಮಗಳು ಮಾಡಿ ನಂಗೆ ರಾಜಕಾರಣದ ಅವಶ್ಯಕತೆಯೂ ಇಲ್ಲ. ನಾನು ನಾನು ರಾಜಕಾರಣಕ್ಕೋಸ್ಕರ ನಾಳೆ ಬೆಳಿಗ್ಗೆ ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿ ಅಥವಾ ಏನಾದರೂ ಸಹ ನಾನು ಅಕ್ರಮ ಮಾಡಿ ನಾನು ದುಡ್ಡು ಮಾಡೋಕನ್ನೋ ಆಸೆನೂ ನನಗೆ ಇಲ್ಲ. ಇವರು ಫ್ರಾಡ್ ಮತ್ತು ಭ್ರಷ್ಟಾಚಾರ ಮಾಡ್ದರೆ ಈ ರೀತಿ ಹೇಳಿದ್ರೆ, ಸಗಣಿ ಬಾಯ್ತಾರೆ ಹಿಂಗೆ ಹೇಳಿದ್ರೆ, ನಾವು ನೀಟಾಗಿ ಇದ್ದಂಥವ್ರು, ಪ್ರಾಮಾಣಿಕ ಇದ್ದಂಥವ್ರು, ಕೃಷಿ ಮಾಡಿ ಬಂದಂಥ ಆದಾಯದಿಂದ ನಾವು ಸಹಾಯ ಮಾಡಿದ್ರೆ ಜನರ ಜೊತೆ ಇದ್ದರೆ ನಾವು ಹೆಂಗೆ ಹೇಳ್ಬೇಕಂಗಾರೆ? ಈಗ ನಾನು ನೂರು ರೂಪಾಯಿ ತಿಂದವ, ಈಗ ತನ್ನ ಲಂಚ ತಿಂದವ ನಾನೇ ಮೇ ನೀವು ಕ್ಲೀನ್ ಹ್ಯಾಂಡಿಗೆ ನಾವು ಹೇಳಕ್ ಹೋದ್ರೆ ಏನಂತೀರಿ, ನೀವು ಸುಮ್ಮನೆ ಬಿಡ್ತೀರಾ? ಹಾಗಾಗಿ ನಾವು ಯಾಕೆ ಅವರಿಗೆ ಹೇಳಬಾರ್ದು? ತಯಾರಾದೀವಿ.
ಸರ್, ಈಗ ಈ ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಕಲ್ಕೋರೆ ಬಗ್ಗೆ ಅವ್ರ ಪರವಾಗಿ ಎಲ್ಲರೂ ಮಾತಾಡ್ತಾರೆ. ನೀವು ಮಾತಾಡ್ತೀರಿ, ಕಾಂಗ್ರೆಸ್ನವರು ಮಾತಾಡ್ತಾರೆ. ಹಿಂದೆ ಒಂದ್ಸಲ ಅನಂತಪುರ ಭಾಗದಲ್ಲಿ, ದಾಸಕೊಪ್ಪ ಭಾಗದಲ್ಲಿ ನಮ್ಮ ಪಥಕ ಸಂಘದ ಸದಸ್ಯರ ಮೇಲೆ ಒಂದು ಹಲ್ಲೆ ಆಯಿತು. ಹಲ್ಲೆ ಆದಾಗ ಯಾವ ಪಕ್ಷದವರು ಮಾತಾಡಿಲ್ಲ. ಪಥಕ ಸಂಘ ಒಂದು ಧರಣಿ ಮಾಡಿಬಿಟ್ರೆ ಯಾವ ಪಕ್ಷದವರು ಮಾತಾಡಿಲ್ಲ ಅದ್ರ ಬಗ್ಗೆ, ಕಲ್ಕೋರ ಬಗ್ಗೆ ಯಾರೂ ಮಾತಾಡಿಲ್ಲ. ಇವತ್ತೆಲ್ಲರೂ ಕಲ್ಕೋರ ಪರ ಪರವಾಗಿ ಮಾತಾಡ್ಕೊಂಡ್ಬಿಟ್ರೆ ಹ್ಞೂ
ಅದು ಅದೇನಾಗುತ್ತೆ, ಈ ಕಲ್ಕೊರೆ ಅಂತ ಬಂದಾಗ ಅಲ್ಲಿ ನಾವು ಅದನ್ನ ಹಿಂದೊಂದ್ಸರಿ ಯಾವಾಗ ಎರಡು ವರ್ಷ ಹಿಂದೆಲ್ಲ ನನಗೆ ಆಮೇಲೆ ನಂಗೆ ಗಮನಕ್ಕೆ ಬಂದ, ನಂಗೆ ಗೊತ್ತಿರಲಿಲ್ಲ, ಆಮೇಲೆ ಗಮನಕ್ಕೆ ಬಂತು ಒಂದು ವಾರದ ನಂತರ.
ಹ್ಞೂ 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 ಹ್ಞೂ
ಆದರೆ ನಾವು ಕಲ್ಲು ಮತ್ತೆ ಮರಳು ಅಂತ ಬಂದಾಗ ಅವ್ರಿಗೆ ಯಾಕಪ್ಪ ಸ್ವಲ್ಪ ಪಾಪ ಬಡವರು ಅವರು, ಈ ಕಲ್ಲೇನು ಭಾಳ ಶ್ರೀಮಂತರು ಮಾಡ್ತಾ ಇಲ್ಲ, ಮತ್ತು ಮರಳು ಹೊಡೆಯೋರು ಅಷ್ಟೇ. ಅವರೆಲ್ಲ ಇರೋದಕ್ಕಾಗಿ ಇವತ್ತು ಗ್ರಾಹಕರಿಗೆ ಇವತ್ತು ಮೂವತ್ತು ರೂಪಾಯಿ ಕಲ್ಲು ಸಿಗ್ತಾ ಇದೆ, ಮತ್ತೆ ಮರಳು ಹದಿನ ಹನ್ನೆರಡು ಸಾವಿರ ಹತ್ತು ಸಾವಿರ ಸಿಗ್ತಾ ಇದೆ. ಅವ್ರು ಯಾರು ಇಲ್ಲದೆ ಎಲ್ಲರೂ ಇದು ಬಲಾಢ್ಯರ ಕೈಯ ಸಿಕ್ಬಿಡ್ತು ಅಂದ್ರೆ, ಯಾವುದು ಈ ಮರಳು ಮತ್ತೆ ಕಲ್ಲು ಇದು ಈ ತರದ ಕೈ ಸಿಕ್ತು ಅಂದ್ರೆ ಅದು ಇಪ್ಪತ್ತೈದು ಸಾವಿರಕ್ಕೆ ಹೋಗುತ್ತೆ ಒಂದು ಲೋಡ್ ಮರಳು, ಕಲ್ಲು ಐವತ್ತು ರೂಪಾಯಿ ಹೋಗುತ್ತೆ. ಅದಕ್ಕೋಸ್ಕರ ನಾವು ಯಾವತ್ತೂ ಸ್ವಲ್ಪ ಕಲ್ಲು ಕೊರೆಯ ಪರವಾಗಿ. ಆದರೆ ಈ ರೀತಿಯ ಎಲ್ಲರೂ ದೌರ್ಜನ್ಯಗಳು ನಡೆದ್ರೆ ನಾವು ಅವರು ಅದಕ್ಕೂ ಖಂಡಿಸ್ತೀವಿ. ಆ ರೀತಿ ಆಗಿಲ್ಲ, ಅದು ಬೇರೆ ಬೇರೆ ಕಾರಣಕ್ಕೂ ಆಗಿರ್ಬೋದು. ಕಲ್ಕೊರೆ ಇದಕ್ಕೆ ಅಂತ ನಾನು ಹೇಳಕ್ಕೆ ಇಲ್ಲ, ನನಗೆ ಮಾಹಿತಿ ಇಲ್ಲ.
ಸರ್, ಕೊನೆ ಪ್ರಶ್ನೆ ಕೊನೆ ಪ್ರಶ್ನೆ ನೀವು ಮುಂದಿನ ಜಿಲ್ಲಾ ಪಂಚಾಯತ್ ಸದಸ್ಯ ಕ್ಯಾಂಡಿಡೇಟ್ ಅಂತ ಹೌದಾ?
ಅಲ್ಲ, ಈಗ ನೋಡಿ, ನಾನು ಈ ಈ ಕೆಲವರೆಲ್ಲ ಹೆಂಗೆ ಅಂದರೆ ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಬೇಕು, ನಾನು ಗೆಲ್ಲಬೇಕು ಅಂತ ಬೇರೆ ಬೇರೆ ಕುತಂತ್ರಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ನಮ್ದು ಆ ಥರ ಅಲ್ಲ. ಅವಕಾಶ ಬಂದರೆ ಅವಕಾಶ ಬಂದರೆ ಜನಾಭಿಪ್ರಾಯ ಇದ್ದರೆ ನಾನು ಆಗಕ್ಕೆ ತಯಾರಿದ್ದೀನಿ. ನಂಗೆ ಬೇಕೇ ಬೇಕೇ ಅಂತಲೂ ಇಲ್ಲ. ಜಿಲ್ಲಾ ಪಂಚಾಯತಿ, ಅಯ್ಯೋ ನಾನು ಜಿಲ್ಲಾ ಪಂಚಾಯತಿ ಆಗಲೇಬೇಕು ಅಂತ ನಾನು ನೋಡಿ ಬಂದವನು ಜಿಲ್ಲಾ ಜಿಲ್ಲಾ ಪಂಚಾಯತಿನ.
ಜನ ಬೆಂಬಲ, ಜನ ಒಪ್ಪಿದ್ರೆ ಆ ಕಡೆ ಇಳಿತೀರಿ ಜಿಲ್ಲಾ ಪಂಚಾಯತ್.
ಜನ ಬೇಕು, ನಿಮ್ಮ ನಾಯಕತ್ವ ಬೇಕು ಅಂತ ಹೇಳಿದ್ರೆ, ಪಕ್ಷ ಒಪ್ಪಿದ್ರೆ ನಾನು ತಯಾರಿದ್ದೀನಿ.